ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಇವತ್ತು ಗುರುವಾರದ ಬ್ಲಾಗ್. ಸಾರಿ ಸ್ನೇಹಿತರೆ, ನಿನ್ನೆ ಯಾವುದೇ ಒಂದು ವಿಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಗುರುವಾರ ಪೂಜೆ ಎಲ್ಲ ಮುಗಿಸಿ Raghavendra ಮಠಕ್ಕೆ ಹೋಗ್ತಾ ಇದ್ದೀನಿ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದು 8:20. ತಿಂಡಿ ಎಲ್ಲ ಆಗಿದೆ, ಬಟ್ ತಿಂದಿಲ್ಲ. ರಾಯರ ಮಠಕ್ಕೆ ಹೊರಟಿದ್ದೀನಿ. ಸೊ ರಾಯರ ಮಠಕ್ಕೆ ಹೋಗಾದ್ಮೇಲೆ ಅಲ್ಲಿಂದ ಮತ್ತೆ ಇನ್ನೊಂದು ಬಾರಿ ಗೌಡ್ಗೆರೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗಿ ಬರೋಣ ಬನ್ನಿ ಸ್ನೇಹಿತರೆ.
ಸಿಂಪಲ್ಲಾಗಿ ಈ ಥರ ಒಂದು ಕುರ್ತಿನ ವೇರ್ ಮಾಡಿಕೊಂಡು, ಬೆಳಬೆಳಗ್ಗೆನೇ ಹೋಗ್ತಾ ಇರೋದಲ್ಲ, ಸಿಂಪಲಾಗಿ ಒಂದು ಕುರ್ತಿ ವೇರ್ ಮಾಡಿಕೊಂಡು ಹೊರಡ್ತಾ ಇರೋ ಅಂಥದ್ದು. ಸೊ ಇದು ಕೂಡ ಡ್ರೆಸ್ ಬಂದು ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಿರೋ ಅಂಥದ್ದು. ಬೆಳಗ್ಗೆನೇ ಇದ್ಬಿಟ್ರಂತೂ ನನ್ನ ಫೇಸ್ ಅಂತೂ ನೋಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಿದ್ದೆಗೆಟ್ಟಿರ್ತೀನಿ ನೋಡಿ, ಹಾಗಾಗಿ ಫೇಸ್ ನೋಡ್ಕೊಳ್ಳೋಕ್ಕಾಗಲ್ಲ, ಹಂಗಾಗಿರುತ್ತೆ. ಸೊ ಪ್ರತಿನಿತ್ಯ 5 ಗಂಟೆಗೆ ಹೇಳೋ ಅಂಥದ್ದು. ನಾನು ಹೇಳಿದ್ನಲ್ಲ, ತಿಂಡಿ ಎಲ್ಲ ಮಾಡಬೇಕಲ್ಲ, 5 ಗಂಟೆಗೆ ಹೇಳೋದು. ಸೊ ಭಾನುವಾರ ಕೂಡ ನಾನು 5 ಗಂಟೆಗೆ ಹೇಳೋದು. ಸೊ ಏಕೆಂದರೆ ರೋಹಿತ್ಗೆ ಹೇಳಿದ್ನಲ್ಲ, ಕೋಚಿಂಗ್ ಕ್ಲಾಸ್ ಇದೆ. ಸೊ ಇನ್ನೇನು ರಿಸಲ್ಟು ಅನೌನ್ಸ್ ಮಾಡ್ತಾರೆ ಯಾವಾಗ ಅಂತ ಗೊತ್ತಿಲ್ಲ, ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಇವಾಗ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ಸೊ ಸ್ನಾನ ಮಾಡಿಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಹೊರಟ್ಬಿಟ್ಟೆ. ಸೊ ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಇಲ್ಲ. ಇವತ್ತು ರಾಯರ ಮಠಕ್ಕೆ ಎಷ್ಟೊತ್ತಿಗೆ ಹೋಗ್ತಾ ಇದ್ದೀನಿ ಅಂದರೆ ಒಂದು 8:15ಏನೋ ಆಗಿತ್ತು. ಸೊ ಬಂದೆ, ರಾಯರ ಮಠಕ್ಕೆ ಬಂದೆ. ಮನೆಯವರೆಲ್ಲ ಕಾರಲ್ಲೇ ಇದ್ದರು. ಸುಜಿತು ಬರಲ್ಲ, ಅಲ್ಲೇ ಇರ್ತೀನಿ ಅಂತ ಅಲ್ಲೇ ಕೂತ್ಕೊಂಡ. ಸೊ ಗೌಡ್ಗೆರೆಗೆ ಬೇರೆ ಹೋಗ್ಬೇಕಿತ್ತು, ಹಾಗಾಗಿ ಮಧ್ಯಾಹ್ನದ ಮೇಲೆ ಬಂದರೆ ಒಂದು 11:30 12 ಗಂಟೆಗೆಲ್ಲ ಬಂದರೆ ಪ್ರಸಾದ ಸಿಗುತ್ತೆ, ಅಂದರೆ ರಾಯರ ಮಠದಲ್ಲಿ. ಸೊ ಎಷ್ಟು ನೀಟಾಗಿದೆ ದೇವಸ್ಥಾನ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಕೂರಬೇಕು, ಇನ್ನೂ ಸ್ವಲ್ಪ ಹೊತ್ತು ಅನ್ನಿಸ್ತಾ ಇರುತ್ತೆ. ರಾಯರನ್ನ ನೋಡ್ತಾ ಪ್ರಾರ್ಥನೆ ಮಾಡ್ತಾ ಕೂರಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಅನಿಸುತ್ತೆ. ನೋಡ್ತಾ ಇದ್ದೀರಾ ರಾಯರ ದರ್ಶನ ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ಜನ ಇರಲಿಲ್ಲ, ಅದೊಂದು ನೆಮ್ಮದಿಯಾಗಿ ರಾಯರ ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡು ಪ್ರದಕ್ಷಿಣೆ ಹಾಕಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಸೊ ಗೌಡ್ಗೆರೆಗೆ ಹೋಗಬೇಕು, ಆದರೂ ಕೂಡ ನನಗೆ ರಾಯರ ಮಠದಲ್ಲಿ ಕೂತಿದ್ರೆ ಎದ್ದೋಗೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಅಷ್ಟು ಪ್ರಶಾಂತವಾಗಿ ಇತ್ತು. ಸೊ ಪೂಜೆಗೆಲ್ಲ ಇನ್ನೂ ರೆಡಿ ಮಾಡ್ತಾಯಿದ್ರು. ಆದರೂ ಜನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. 7 ಗಂಟೆಗೆ ದೇವಸ್ಥಾನ ಓಪನ್ ಇರುತ್ತೆ. ಸೊ ಎಲ್ಲರೂ ಕೂಡ ಬೆಳಗ್ಗೆನೇ ಬರ್ತಾ ಇರ್ತಾರೆ, ಕೆಲವರು ಟೈಮ್ ಆದಾಗ ಬರ್ತಾರೆ. ಸೊ ಒಂದೊಂದು ಸಲ ನಾನು 11 ಗಂಟೆಗೆ ಹೋಗ್ತೀನಿ, ಇಲ್ಲ ಅಂದರೆ 5:30ಗೆ ಹೋಗ್ತೀನಿ ಸಂಜೆ. ಸೊ ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಬಂದ್ವಿ. ಇದು ನೀವು ನೋಡ್ತಾ ಇರೋವಂಥದ್ದು ಕುಣಿಗಲ್ಲು. ಸೊ ನಾನು ಯಾವುದೇ ತಿಂಡಿ ಎಲ್ಲ ತಿಂದಿರಲಿಲ್ಲ. ಕುಣಿಗಲ್ಲಲ್ಲಿ ಬಂದು ತಿಂಡಿನ ತಿನ್ಕೊಂಡು ಹೇಳಿದ್ದೀನಿ, ಭಾಳಷ್ಟು ಸಲ ಹೇಳಿದ್ದೀನಿ ಹೋಟೆಲ್ ಯಾವುದು ಅಂತ. ಸೊ ತಿಂಡಿ ತಿನ್ಕೊಂಡು ಹೇಗೆ ಮಾಡಿರ್ತಾರೆ ತಿಂಡಿ ಅಂದರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇಡ್ಲಿ ಅಂತೂ ಬಹಳ ಸಾಫ್ಟಾಗಿ ಮಾಡಿರ್ತಾರೆ. ಸೊ ಅದಾದಮೇಲೆ ಗೌಡ್ಗೆರೆಗೆ ಹೋಗಿ ತುಂಬ ಬಿಸಿಲಿತ್ತು, ಮತ್ತೆ ವಾಪಸ್ ಮನೆಗೆ ಬಂದ್ವಿ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಗ್ಗೆನೇ ಗೌಡ್ಗೆರೆಗೆ ಹೋಗಿ ಬಂದ್ವಿ. ಜೊತೆಗೆ ರಾಯರ ಮಠಕ್ಕೂ ಕೂಡ ಹೋಗಿ ಬಂದೆ. ಫಸ್ಟು ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ಫಸ್ಟು ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ಗೌಡ್ಗೆರೆಗೆ ಹೋಗಿ ಬಂದೆ. ಸೊ ಏನು ಅಂತಂದರೆ 7 ಸಲ ಹೋಗಬೇಕು, ಒಳ್ಳೇದಾಗುತ್ತೆ ಅಂತಾರೆ ನೋಡಿ. ನೋಡೋಣ, ಫ್ರೀ ಇದ್ವಿ, ಸೊ ಹಾಗಾಗಿ ಹೋಗಿ ಬರೋಣ, ಇನ್ನೇನು ಹಬ್ಬ ಹರಿದಿನ ಎಲ್ಲ ಮುಗ್ದಿತ್ತಲ್ವ, ಸೊ ಹೋಗಿ ಬರೋಣ ಅಂತ ಹೋದ್ವಿ. ಸೊ ಗುರುವಾರ ರಶ್ ಇರಲ್ಲ ಅಂತ ಅಂದ್ಕೊಂಡ್ವಿ, ತುಂಬ ಅಂದರೆ ತುಂಬ ರಶ್ ಇತ್ತು. ಸೊ ಅಂದರೆ ಕ್ಯೂ ಅಲ್ಲಿ ಹೋಗ್ಬೇಕು ಅಂತಂದರೆ ಅಲ್ಲಿ ಅಲ್ಲಿ ನಿಂತು ಹೋಗೋ ಥರ ಏನಿರಲಿಲ್ಲ, ಸರಾಗವಾಗಿ ಜನ ಮೂವ್ ಆಗ್ತಾಯಿದ್ರು. ಸೊ ಅಷ್ಟು ಮಟ್ಟಿಗೆ ರಶ್ ಇರಲಿಲ್ಲ. ಗಂಟೆಗಟ್ಟಲೆ ವೆಯ್ಟ್ ಮಾಡಿಕೊಂಡು ಹೋಗೋ ಅಂಥ ಅಷ್ಟು ರಶ್ ಏನಿರಲಿಲ್ಲ, ಜನ ಸರಾಗವಾಗಿ ಮೂವ್ ಆಗ್ತಾಯಿದ್ರು, ಅಷ್ಟು ರಶ್ ಇತ್ತು. ಹೋದ್ವಿ, ದರ್ಶನ ಆಯಿತು ಚೆನ್ನಾಗಿ. ಹೋಗೋಕೆ ಬರೋದೇ ಲೇಟು ಅನಿಸಿದ್ದು, ಸೊ ಅಲ್ಲೇನು ದರ್ಶನ ಎಲ್ಲ ಲೇಟು ಅಂತ ಅನ್ನಿಸ್ಲಿಲ್ಲ. ಸೊ ನಾನಿದು ಹೋಗಿ ಬರ್ತಾ ಇರೋದು 6ನೇ ಸಲ. ಸೊ ಇನ್ನೊಂದು ಸಲ ಹೋಗ್ಬೇಕು, ನೋಡೋಣ ಯಾವಾಗ ಟೈಮ್ ಆಗುತ್ತೆ ಅವಾಗ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡೋಣ, ಒಂದು ಬೊಟಿಕಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೀನಿ. ಸೊ ಇದು ಕೂಡ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಲೇಡೀಸ್ಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಫಸ್ಟು ನಂದೊಂದು ಬ್ಲೌಸ್ನ ಕೊಟ್ಟು ನೋಡ್ತೀನಿ. ಸೊ ಏನು ಅಂತಂದರೆ ಅಲ್ಲಿ ರೆಂಟಿಗೆ ಅಂದರೆ ಫೋಟೋಶೂಟ್ ಬೇಕಾದಂತಹ ಕ್ಲಾತ್ಸು, ಗೌನ್ಸು ಈ ಥರದ್ದೆಲ್ಲ ಸಿಗುತ್ತಂತೆ. ಸೊ ನಾನಿನ್ನೂ ನೋಡಿಲ್ಲ, ನಾನು ನೋಡಿದಾಗ ಖಂಡಿತ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಜುವೆಲ್ಸು ಇದೆಲ್ಲ ಸಿಗುತ್ತಂತೆ. ಸೊ ತುಮಕೂರವರು ಗುಬ್ಬಿನಲ್ಲಿ ಶಾಪ್ ಓಪನ್ ಮಾಡಿರುವಂಥದ್ದು, ಮೇಯ್ನಾಗಿ ನಮ್ಮ ಅತ್ತಿಗೆ ಫ್ರೆಂಡು. ಸೊ ಅವರು ಸುಮಾರು ಬ್ಲೌಸ್ಗಳನ್ನ ಕೊಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೋಡೋಣ, ನಾನು ಗುಬ್ಬಿನಲ್ಲೇ ಇರೋದಲ್ಲ. ಸೊ ರೆಂಟ್ಗೆ ಕ್ಲಾತ್ಗಳು, ಜುವೆಲ್ಸು ಈ ಥರದ್ದೆಲ್ಲ ಇದ್ದರೆ ನಮ್ಮ ಒಂದು ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ, ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅನ್ಸಿದ್ರೆ ಖಂಡಿತ ನಾನು ಒಂದು ಬ್ಲೌಸ್ನ ಕೊಟ್ಟು ನೋಡ್ತೀನಿ. ತುಂಬ ಚೆನ್ನಾಗಿ ಬೋಟಿಕಲ್ಲಿ ಮಾಡಿದರೆ ಮೇಯ್ನಾಗಿ ಬ್ಲೌಸ್ಗಿಂತ ನನಗೆ ಏನು ರೆಂಟಿಗೆ ಡ್ರೆಸ್ಸಸ್ಸು ಎಲ್ಲ ಸಿಗುತ್ತೆ ಅಂದ್ರಲ್ಲ, ಸೊ ಅದರಿಂದ ನಿಮ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ, ಅಲ್ಲೂ ಕೂಡ ಒಂದು ಬ್ಲೌಸ್ ಕೊಟ್ಟು ನೋಡೋಣ, ಅಲ್ಲೂ ಕೂಡ ಒಂದು ಬ್ಲೌಸ್ನ ಕೊಟ್ಟು ನೋಡೋಣ. ಚೆನ್ನಾಗಿ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂದರೆ ಖಂಡಿತ ನಿಮ್ಗೆಲ್ರಿಗೂ ಅಪ್ಡೇಟ್ ಕೊಡ್ತೀನಿ. ಸೊ ಇದರಿಂದ ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು. ನೋಡೋಣ, ನಾನು ಕೂಡ ಒಂದ್ಸಲ ನೋಡ್ದಂಗೆ ಆಗುತ್ತೆ. ಒಂದು 2-3 ಡೇಸಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊತಾ ಇದ್ದೀನಿ. ಸೊ ಹೋಗೋದಕ್ಕೆ ಟೈಮೇ ಆಗ್ತಿಲ್ಲ, ಹಬ್ಬ ಅದು ಇದು ಇತ್ತಲ್ಲ. ಸೊ ಇವತ್ತು ಹೋಗೋಣ ಅನ್ಕೊಂಡೆ, ಇವತ್ತು ಗೌಡಗೆರೆ ಕಡೆ ಹೋದೆ. ಈಗ ಈವ್ನಿಂಗ್ ಸ್ವಲ್ಪ ಫ್ರೀ ಇದ್ದೆ, ನೋಡೋಣ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹೋದ್ರೆ ಖಂಡಿತ ಇವತ್ತು ಶೇರ್ ಮಾಡಲ್ಲ, ನೆಕ್ಸ್ಟ್ ಯಾವಾಗಾದರೂ ಅವ್ರದ್ದು ಒಂದು ವೀಡಿಯೋಸ್ನ ತಗೊಂಡು. ಸುಜಿತ್ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಿದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಸಂಜೆ I think ಅವರು ಒಂದು 6 ಗಂಟೆಗೆ ಸಿಗ್ತೀನಿ ಸಿಗ್ತಾರೆ ಅಂತ ಅಂದರು ನಮ್ಮ ಅತ್ತಿಗೆ. 6 ಗಂಟೆ ಅಂತಂದರೆ ಸ್ವಲ್ಪ ಲೇಟು, ಇಲ್ಲಿಂದ ನಾನು ಒಂದು ಸ್ವಲ್ಪ ದೂರ ಟೌನ್ ಒಳಗೆ ಹೋಗೋಕ್ಕೆ. ನೋಡೋಣ, ಯೋಚನೆ ಮಾಡ್ತೀನಿ. ಹೋಗಿ ಬಂದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಗೌಡ್ಗೆರೆಗೆ ಹೋಗಿ ಬಂದು ಸೊ ವಿಡಿಯೋಸ್ ಏನು ಶೂಟ್ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಬಂದೆ, ಬಿಸಿಲಿಗೆ ಅರ್ಧ ಸ್ಟ್ರೈನ್ ಆದಂಗೆ ಆಗ್ಬಿಡುತ್ತೆ. ಸೊ ಬಂದು ಸೊಪ್ಪಿನ ಸಾರು ಮಾಡಿ, ಮುದ್ದೆ ಮಾಡಿ, ರೈಸ್ ಮಾಡಿ, ಊಟ ಮಾಡಿ ರೆಸ್ಟ್ ಅಂತೂ ಮಾಡೋಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ಸುಜಿತ್ ಮಲಗಿದ್, ಸುಜಿತ್ ಬರಬೇಕಾದ್ರೆ ಕಾರಲ್ಲಿ ನಿದ್ದೆ ಹೊಡೆದ ಚೆನ್ನಾಗಿ. ಹಾಗಾಗಿ ನಮಗೂ ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ನೋಡೋಣ, ಹೋದ್ರೆ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನು ಲಾಸ್ಟ್ ಟೈಮು ವೇರ್ ಮಾಡಿದಂಥ ಸ್ಯಾರಿ ತುಂಬ ಜನ ಕೇಳಿದ್ರಿ. ಅಂದರೆ ಹಬ್ಬದಲ್ಲಿ ಹಾಕಿರೋಂಥ ಸ್ಯಾರಿ ತುಂಬ ಜನ ಕೇಳಿದ್ದೀರ. ಸೊ ಏನು ಅಂದರೆ, ನನ್ನ ಶಾಪಿಂಗ್ ಬ್ಲಾಗ್ ಹಾಕಿದಾಗ ಸ್ಯಾರಿನ ನೋಡಿರ್ತೀರ, ಅದು ಸುಮಾರು ಜನಕ್ಕೆ ಸುಮಾರಾಗಿದೆ ಅಂತ ಅನಿಸಿರುತ್ತೆ. ಸೊ ನಮ್ಗೆ ಗೊತ್ತು, ನಾನು ವೇರ್ ಮಾಡಿದಾಗಂತೂ ಖಂಡಿತ ಎಲ್ಲರೂ ಕೇಳ್ತೀರ ಅಂತ ಹೇಳಿರ್ತೀನಿ. ಸೊ ಹಾಗೆ ಆಯಿತು, ಎಲ್ಲರೂ ಕೂಡ ವ್ಯಾಟ್ಸಪ್ಪಲ್ಲಿ ಮೆಸೇಜು ಮತ್ತು ಕಾಲ್ ಮಾಡಿ ಕೇಳಿದ್ರು ಫ್ರೆಂಡ್ಸು, ಸ್ಯಾರಿ ಎಲ್ಲಿ ತೊಗೊಂಡಿದ್ರಿ, ತುಂಬ ಚೆನ್ನಾಗಿದೆ, ಸ್ಯಾರಿ ಎಲ್ಲಿ ತೊಗೊಂಡಿದ್ರಿ, ಸೊ ತುಂಬ ಚೆನ್ನಾಗಿದೆ ಅಂತ. ಸೊ ಗೊತ್ತೇ ಇದೆ ನಿಮ್ಗೆಲ್ರಿಗೂ ಕೂಡ, ಅದೆಲ್ಲ ಸ್ಯಾರೀಸು NS ಸಿಲ್ಕಲ್ಲಿ ತೊಗೊಂಬಂದಿರೋಂಥದ್ದು ತುಮಕೂರಿನಲ್ಲಿ. ಅಡ್ರೆಸ್ಸು ಕೇಳ್ತಿರ್ತೀರ, ಸುಮಾರು ಸಲ ನಾನು ಮೆನ್ಷನ್ ಮಾಡಿರ್ತೀನಿ. ತುಮಕೂರಿನಲ್ಲಿ NS silk and saris. ಮತ್ತು ಎಲ್ಲಿ ಬರುತ್ತೆ ಅದು ಶಾಪು ಅಂತ ಅಂದರೆ ಥರ್ಡ್ ಕ್ರಾಸಲ್ಲಿದೆ, MG ರೋಡಲ್ಲಿ ಥರ್ಡ್ ಕ್ರಾಸಲ್ಲಿ ಬರುತ್ತೆ. ಸೊ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ಸುಮಾರು ವರ್ಷಗಳಿಂದ ನಾನು ಅಲ್ಲೇ ತೊಗೊಳ್ಳೋವಂಥದ್ದು. ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ, ರೇರ್ ಕಾಂಬಿನೇಷನ್ಸ್ ಇರುತ್ತೆ, ರೇರ್ ಕಲೆಕ್ಷನ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇನ್ನೇನಿಲ್ಲ, ನಾನು ವರಮಹಾಲಕ್ಷ್ಮಿ ಹಬ್ಬವರೆಗೂ ಸ್ಯಾರಿ ಏನು ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಏನು ಅಂದರೆ ಇನ್ನೂ ಒಂದಷ್ಟು ಸ್ಯಾರೀಸ್ ಇದೆ ಸ್ಟಿಚ್ ಮಾಡಿಸೋವಂಥದ್ದು, ಅದರಲ್ಲಿ ಒಂದನ್ನು ಕೊಟ್ಟು ಬರೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಈಗ ಇನ್ನೇನಿಲ್ಲ ಸ್ನೇಹಿತರೆ, ಕಸ ಗುಡಿಸ್ಬೇಕು. ಸುಜಿತ್ ನೋಡಿ ಮನೆ ತುಂಬ ಯಪ್ಪ ಬಟ್ಟೆ, ಆಟೋ ಸಾಮಾನು ಎಲ್ಲ ಹರಡ್ಬಿಟ್ಟಿದ್ದಾನೆ, ಅವೆಲ್ಲ ಎತ್ತಿಟ್ಟು ಕಸ ಗುಡಿಸ್ಬೇಕು. ಸೊ ಮಳೆ ಬರೋಂಥ ಸಿಂಪ್ಟಮ್ ಕಾಣಿಸ್ತಾ ಇದೆ. ಯುಗಾದಿ ಆದ ನಂತರ ಮನೆ ಕೆಲಸ ಮತ್ತು ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಇನ್ನು ಸ್ವಲ್ಪ ಪ್ಲಾಸ್ಟಿಂಗ್ ಇದೆ, ಅದು ಮುಗಿದ್ರೆ ಆಯಿತು. ಇವಾಗ ಹಾಲು ಬಿಸಿಗಿಡಬೇಕು. ಬನ್ನಿ ಮುಂದಿನ ಕೆಲಸ ನೋಡೋಣ.
ಎಲ್ಲ ಮಟ್ಟದ ಭಕ್ತಿ ಅದರ ಬಟ್ಟೆ ಎಲ್ಲ.
ಇವಾಗ ಕೆಲಸದವ್ರಿಗೆಲ್ಲ ಟೀ ಮಾಡಿಕೊಟ್ಟಿದ್ದಾಯಿತು. ಹೊರಗೆ ಹೋಗೋಣ ಅಂದರೆ ರೋಹಿತ್ ಏನು ಮಾಡಿದ್ದಾನೆ, ಕೀನ ಎಲ್ಲೋ ಇಟ್ಬಿಟ್ಟು ಹೋಗಿದ್ದಾನೆ ಗಾಡಿದು. ಹುಡ್ಕಿ ಹುಡ್ಕಿ ಸಾಕಾಯಿತು. ಇವಾಗ ಒಂದು 6 ಗಂಟೆವರೆಗೂ ವೆಯ್ಟ್ ಮಾಡ್ಬೇಕು ನಾನು.
ಕೀ ಎಲ್ಲಿಟ್ನೋ ಏನು ಕತೆನೋ. ರೋಹಿತ್ ಹಂಗೆ ಸ್ವಲ್ಪ ಬೇಜವಾಬ್ದಾರಿ, ಜವಾಬ್ದಾರಿ ಇಲ್ಲ. ಎಲ್ಲಂದ್ರಲ್ಲೇ ಎಸ್ಬಿಟ್ಟು ಹೋಗೋದು, ಎಲ್ಲಂದ್ರಲ್ಲೇ ಅಲ್ಲೇ ಬಟ್ಟೆಗಳು ಎಸ್ತೋಗೋದು, ಹಿಂಗೆಲ್ಲ ಮಾಡ್ತಾ ಇರ್ತಾನೆ. ಸೊ ಕೀ ಹುಡ್ಕಿ ಹುಡ್ಕಿ ಸಾಕಾಯಿತು. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಯಾಕೆಂದರೆ ಕ್ಲಾಸಲ್ಲಿ ಇರ್ತಾನೆ. ಸೊ ಬರೋವರೆಗೂ ವೆಯ್ಟ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಇನ್ನು ಬಂದು ಇದು ಸಂಜೆ ಕೆಲಸ. ಸೊ ಸ್ವಲ್ಪ ಕಡಲೆಕಾಯಿ ಇತ್ತು, ಹುರಿದಿಡೋಣ, ಮಕ್ಕಳು ತಿಂತಾರೆ ಅಂತ, ಅದು ಕೂಡ ಫ್ರೈ ಮಾಡೋಣ ಅಂತ ಇಟ್ಕೋತಾ ಇದ್ದೀನಿ. ಸೊ ಕೆಲಸದವ್ರಿಗೆಲ್ಲ ಟೀ ಮಾಡಿ ಕೊಟ್ಟಿದ್ದು ಕೂಡ ಆಯಿತು. ಟೀ ಮಾಡಾಯಿತು, ಮತ್ತು ಕಡಲೆಕಾಯಿ ಹುರಿದಿಟ್ರೆ ಮಕ್ಕಳು ತಿಂತಾರೆ. ಸುಜಿತ್ ಇತ್ತೀಚೆಗೆ ಏನೂ ಬೇಡ ಅನ್ನಲ್ಲ, ಎಲ್ಲನೂ ತಿಂತಾನೆ ಅವನು. ಅದು ಬೇಡ ಇದು ಬೇಡ ಅಂತ ಏನೂ ಇಲ್ಲ ಸ್ನೇಹಿತರೆ. ಕಡಲೆಕಾಯಿ ಕೊಟ್ಟರು ತಿಂತಾನೆ, ಫ್ರೂಟ್ಸ್ ಕೊಟ್ಟರು ತಿಂತಾನೆ. ಮತ್ತು ಅಷ್ಟೊಂದು ನಾನ್ ವೆಜ್ ಇಷ್ಟ ಆಗಲ್ಲ ಮೇಯ್ನಾಗಿ ಅವನಿಗೆ. ರೋಹಿತ್ಗೆ ಸ್ವಲ್ಪ ನಾನ್ ವೆಜ್ ಇಷ್ಟ, ಸುಜಿತ್ಗೆ ಅಷ್ಟೊಂದು ನಾನ್ ವೆಜ್ ಇಷ್ಟ ಆಗಲ್ಲ. ಸೊ ನಾನ್ ವೆಜ್ಜಲ್ಲಿ ಇಷ್ಟಪಟ್ಟು ತಿನ್ನೋದು ಸುಜಿತ್ ಅಂದರೆ ಕಬಾಬ್ ಒಂದೇ, ಅದು ಬಿಟ್ಟರೆ ತಿನ್ನಲ್ಲ ಏನೂ. ಎಗ್ಗು ಇವಾಗ ಸ್ವಲ್ಪ ಅಭ್ಯಾಸ ಮಾಡಿಸಿದ್ದೀವಿ. ಇದಾದ ನಂತರ ಸಂಜೆ ನಾನು ಬೊಟಿಕಿಗೆ ಹೋಗಿದ್ದೆ. ಸೊ ನೋಡ್ತಾ ಇದ್ರೆ ಒಂದು ಎರಡು ಬ್ಲೌಸು ತೋರಿಸ್ತಾ ಇದ್ದೀನಿ, ಯಾಕೆ ಅಂದರೆ ಇವ್ರದ್ದೇ ಒಂದು ಬ್ಲಾಗ್ ಮಾಡೋದಿದೆ. ಸೊ ಖಂಡಿತ ವೆಯ್ಟ್ ಮಾಡ್ತಾಯಿರಿ, ನಾಳೆ ಅಥವಾ ನಾಡ್ರಲ್ಲಿ ಇವ್ರದ್ದು ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದಾರೆ ಅಂದರೆ, ಯಾಕೆ ಅಂದರೆ ಅವರು ಮಾಡಿರೋ ಅಂಥದ್ದು ಫ್ಯಾಷನ್ ಡಿಸೈನರು. ಸೊ ಅವ್ರು ಮೇಯ್ನಾಗಿ ಸೊ ತೋರಿಸ್ಕೊಡ್ತೀನಿ ನಿಮಗೆ ಮುಂದಿನ ಬ್ಲಾಗಲ್ಲಿ, ಖಂಡಿತ ವೆಯ್ಟ್ ಮಾಡ್ತಾಯಿರಿ. ನಾನು ಕೂಡ ಒಂದು ಬ್ಲೌಸ್ನ ಕೊಟ್ಟು ಬಂದಿದ್ದೀನಿ. ಸೊ ಇದಾದ ನಂತರ ನಿಮಗೆ ಸುಮಾರು ಜನ ಒಂದಾದರೂ ಕಮೆಂಟ್ ಇರುತ್ತೆ, ಸುಮಾರು ಜನ ಅಲ್ದಿದ್ರು ಒಂದು ಎರಡಂತೂ ಕಮೆಂಟ್ಸ್ ಇರುತ್ತೆ ಎಕ್ಸಸೈಸ್ನ ತೋರಿಸಿ ಅಂತ. ಸೊ ನಾನು ನಿಮಗೆ ತೋರಿಸ್ತಾ ಇರುವಂಥ ಎಕ್ಸಸೈಸ್ ಬಂದು ಇವಾಗ ಮನೆಯಲ್ಲಿ ಇರುವಂತಹ ಟಿಪಾಯಿನ ಉಪಯೋಗಿಸ್ಕೊಂಡು ಯಾವ್ಯಾವ ಎಕ್ಸಸೈಸ್ನ ಮಾಡ್ಕೋತೀನಿ ಅಂತ ನೋಡಿ. ಯಾಕೆಂದರೆ ಜಿಮ್ಗೆ ಹೋಗಬೇಕು, ಎಕ್ವಿಪ್ಮೆಂಟ್ಸ್ ಬೇಕು ಎಕ್ಸಸೈಸ್ ಮಾಡೋಕ್ಕೆ ಅಂತ ಏನಿಲ್ಲ, ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಾನು ಎಕ್ಸಸೈಸ್ ಮಾಡೋ ಅಂಥದ್ದು. ಇವಾಗ ಟಿಪಾಯಿಂದ ಯಾವ್ಯಾವ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸಿ ಅಥವಾ ಸ್ಟ್ರೆಂತ್ ಎಕ್ಸಸೈಸ್ಗಳನ್ನ ತೋರಿಸಿ, ಇದನ್ನೆಲ್ಲ ಕೇಳ್ತಾ ಇರ್ತೀರ. ಸೊ ನಾನು ಸ್ವಲ್ಪ ಕ್ಯಾಲರಿ ಬರ್ನ್ ಆಗೋಂಥ ಎಕ್ಸಸೈಸ್ಗಳನ್ನ ಜಾಸ್ತಿ ಚೂಸ್ ಮಾಡ್ಕೋತೀನಿ. ಸೊ ಟಿಪಾಯಿಂದ ನೋಡಿ ಈ ಥರ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ಫ್ಯಾಟ್ ಬರ್ನ್ ಆಗುತ್ತೆ ಒಂದು, ಮಸಲ್ಸು ಸ್ಟ್ರೆಂತ್ ಆಗುತ್ತೆ ಇನ್ನೊಂದು. ಸೊ ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ಹೊಟ್ಟೆ ಭಾಗ ಕಡಿಮೆ ಆಗುತ್ತೆ. ಸೊ ಟೈಟ್ಸ್ ಏನಿರುತ್ತೆ ಫ್ಯಾಟು ಅದು ಬರ್ನ್ ಆಗುತ್ತೆ, ಟೈಟ್ ಆಗುತ್ತೆ, ಅಂದರೆ ಸ್ಕಿನ್ ಟೈಟ್ ಆಗುತ್ತೆ ಮೇಯ್ನಾಗಿ. ಏನು ಗೊತ್ತಾ, ನಾವು ಫ್ಯಾಟ್ ಬರ್ನ್ ಮಾಡಬೇಕು ಮೇಯ್ನಾಗಿ, ಮಸಲ್ಸ್ ಎಲ್ಲ ಲಾಸ್ ಮಾಡ್ಕೋಬಾರ್ದು. ಸೊ ಕರೆಕ್ಟಾದಂತಹ ಒಂದು ಡಯಟ್ನ ಫಾಲೋ ಮಾಡಿದಾಗ ಮಾತ್ರ ಮಸಲ್ಸ್ ಲಾಸ್ ಆಗಲ್ಲ, ಸೊ ಫ್ಯಾಟ್ ಬರ್ನ್ ಆಗುತ್ತೆ. ಸೊ ಮಸಲ್ಸ್ ಎಲ್ಲ ಲಾಸ್ ಆದರೆ ಹೇಗೆ ಕಾಣಿಸ್ತೀವಿ ಅಂತಂದರೆ ಕಾಯಿಲೆ ಬಂದಿರೋರ ಥರ ಕಾಣಿಸ್ತಿರ್ತೀವಿ. ಸೊ ಮಸಲ್ಸು ಟೈಟ್ ಆಗಬೇಕು, ಫ್ಯಾಟ್ ಬರ್ನ್ ಆಗಬೇಕು. ಸೊ ನಾನು ಸ್ವಲ್ಪ ಕ್ಯಾಲ್ರಿ ಬರ್ನ್ ಆಗೋಂಥ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಸೊ ನೋಡಿ ಈ ಥರ, ಅಂದರೆ ಮೇಯ್ನು ನಂದು ಒಂದು ಟಾರ್ಗೆಟ್ ಇರೋದು ನನಗೆ ಫ್ಯಾಟ್ ಜಾಸ್ತಿ ಸೇರ್ಕೊಳ್ಳೋದು ಅಂತ ಅಂದರೆ ಥೈಡ್ ಭಾಗದಲ್ಲಿ ಸೇರ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ನನ್ನ ಒಂದು ಗಮನ ಆ ಕಡೆ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಿಮಗೆ ಕ್ಯಾಮ್ರಾ ಎಫೆಕ್ಟ್ ಯಾಕೆ ಹೇಗೆ ಕಾಣಿಸ್ತಿದೆಯೋ ಖಂಡಿತ ನನಗೆ ಗೊತ್ತಿಲ್ಲ. ಸೊ ನೀರಂತೂ ಖಂಡಿತ ಒಂದು ಕ್ಯಾನಂತೂ ಖಂಡಿತ ಮುಗಿಸ್ತೀನಿ. ಎಕ್ಸಸೈಸ್ ಮಾಡ್ಬೇಕಾದ್ರೆ ರೆಗ್ಯುಲರಾಗಿ ನಾನು ಒಂದು ಕ್ಯಾನು ನೀರನ್ನ ಇಟ್ಕೊಂಡೇ ಇರ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ಎಕ್ಸಸೈಸ್ಗಳನ್ನ, ಅಂದರೆ ಈ ಥರ ಬಸ್ಕಿ ಹೊಡಿಯೋದ್ರಿಂದ ನಿಮಗೆ ಹೊಟ್ಟೆ ಕಡಿಮೆ ಆಗುತ್ತೆ, ಮತ್ತು ಹೇಳಿದ್ನಲ್ಲ ನಿಮಗೆ ಹಿಪ್ಸ್ ಭಾಗ ಸಣ್ಣ ಆಗುತ್ತೆ, ಮತ್ತು ನಿಮಗೆ ಥೈಡ್ಸ್ ಭಾಗನೂ ಕೂಡ ಸಣ್ಣ ಆಗುತ್ತೆ. ಸೊ ಇದು ಕೂಡ ನೋಡಿ, ಇದೆಲ್ಲವೂ ಕೂಡ ನಾನು ಟಿಪಾಯಿ ಉಪಯೋಗಿಸ್ಕೊಂಡು ಮಾಡ್ತಾ ಇರೋಂಥ ಎಕ್ಸಸೈಸ್ಗಳು. ಸೊ ರೆಗ್ಯುಲರಾಗಿ ಮಾಡ್ತೀನಿ ಇದೆಲ್ಲ, ಎಷ್ಟೇ ಸುಸ್ತಾದರೂ ಬಿಡೋದಿಲ್ಲ, 1 ಅವರ್ ಅಂತೂ ಗ್ಯಾರಂಟಿ ಇರುತ್ತೆ. ಸೊ ಟೈಮ್ ನೋಡ್ತಾ ಇದ್ದೀರಲ್ಲ ಅಲ್ಲಿ, ಬೆಳಗ್ಗೆ ಹೊತ್ತು ಒಂದು 8:30 7:30ಗೆ ಸ್ಟಾರ್ಟ್ ಮಾಡಿದ್ರೆ 1 ಅವರ್ ಅಂತೂ ಖಂಡಿತ ಮಾಡ್ತೀನಿ. ಮನೆಯಲ್ಲಿ ತುಂಬ ಜಾಸ್ತಿ ಕೆಲಸ ಇದೆ ಅಂತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡ್ತೀನಿ. ಅದನ್ನು ನಾನು ಸಂಜೆ ಶಿಫ್ಟ್ ಮಾಡ್ಕೊತೀನಿ ಎಕ್ಸಸೈಸ್ಗಳು, ಕೆಲವೊಂದು ಎಕ್ಸಸೈಸ್ಗಳು ಅಂದರೆ ಹೇಳಿದ್ದೀನಿ ಸುಮಾರು ಸಲ. ಸೊ ನೋಡಿ, ಈ ಥರ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಇದರಲ್ಲೂ ಕೂಡ ನಿಮಗೆ ಹೊಟ್ಟೆ ಭಾಗ ಕಡಿಮೆ ಆಗುತ್ತೆ. ಇದೆಲ್ಲ ನಾನು ಒಂದು 50, 60, 70 ಅಂದರೆ ಅವತ್ತು ನನಗೆ ಬಾಡಿ ಹೇಗೆ ಸಪೋರ್ಟ್ ಮಾಡ್ತಾ ಇರುತ್ತೆ ಅದ್ರ ಪ್ರಕಾರ ಎಕ್ಸಸೈಸ್ನ ಮಾಡ್ಕೋತೀನಿ. ಅಂದರೆ ತುಂಬ ಸುಸ್ತಾಗ್ತಿದ್ಯಪ್ಪ ಅಂತಂದರೆ ಕೌಂಟ್ಗಳನ್ನ ಕಡಿಮೆ ಮಾಡ್ಕೋತೀನಿ. ಇಲ್ಲ ಇವತ್ತು ಎನರ್ಜಿ ಇದೆ ಜಾಸ್ತಿ ಅಂತ ಅಂದರೆ ಎಲ್ಲ ಎಕ್ಸಸೈಸಲ್ಲೂ ಕೂಡ ಕೌಂಟ್ಗಳನ್ನ ಜಾಸ್ತಿ ಮಾಡ್ಕೊತೀನಿ. ಸೊ ಸುಮಾರು ಜನ ಕೇಳ್ತಾ ಇರ್ತೀರಾ, ನನಗೆ ಸ್ವಲ್ಪ ಎಕ್ಸಸೈಸ್ ವೀಡಿಯೋಗಳನ್ನ ಶೇರ್ ಮಾಡೋದಕ್ಕೆ ಅಂಜಿಕೆ ಆದರೂ ಪರವಾಗಿಲ್ಲ, ನನ್ನ ವೀವರ್ಸ್ಗೋಸ್ಕರ ನನ್ನ ಪ್ರತಿನಿತ್ಯದ ಒಂದು ವರ್ಕೌಟ್ ಎಕ್ಸಸೈಸ್ಗಳು ಹೇಗಿರುತ್ತೆ ಅಂತ ತೋರಿಸ್ತಿರ್ತೀನಿ. ಸೊ ಏನು ಅಂದರೆ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಪ್ರತಿನಿತ್ಯ ನಾನು ಅರ್ಧ ಗಂಟೆ 1 ಅವರು ನನಗೋಸ್ಕರ ವರ್ಕೌಟ್ಗೆ ಅಂತ ಎತ್ತಿಟ್ಬಿಡ್ತೀನಿ. ನೋಡಿ, ಟೀಪಾಯ್ ಮೇಲೆ ಕೂತು ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಹೊಟ್ಟೆ ಭಾಗ ಬೆಲ್ಲಿ ಫ್ಯಾಟ್ ಏನಿದೆ ಅದು ಕೂಡ ಬರ್ನ್ ಆಗುತ್ತೆ. ಇವಾಗ ತೋರಿಸ್ತಾ ಇರೋದಂತೆಲ್ಲ ಎಲ್ಲದೂ ಕೂಡ body full overall body exercise, full body workout ನಾನು ತೋರಿಸ್ತಾ ಇರೋವಂಥದ್ದು. ಪರ್ಟಿಕ್ಯುಲರಾಗಿ ಇದಕ್ಕೆ ಅಂತ ತೋರಿಸ್ತಾ ಇಲ್ಲ. ಸೊ ಎಲ್ಲನೂ ಅಷ್ಟೇ, ಎಲ್ಲ ಥರ ಎಕ್ಸಸೈಸ್ಗಳನ್ನ ಮಾಡ್ಕೋತೀನಿ. ಸೊ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಟಿಪಾಯಿ ಚೇರು ಎಲ್ಲ ಇದ್ದೇ ಇರುತ್ತೆ. ಸೊ ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ತಕ್ಕ ಮಟ್ಟಿಗೆ ಫಿಟ್ಟಾಗಿರ್ಬೋದು ಅಂತಲೇ ಹೇಳ್ಬೋದು. ಸೊ ಪ್ರತಿನಿತ್ಯ ಕೂಡ ಪ್ರತಿನಿತ್ಯದ ದಿನಚರಿನಲ್ಲಿ ನಿಮಗೆ ಅಂತ ಒಂದು 1 ಅವರ್ ಎತ್ತಿಟ್ಕೊಂಡಾಗ ಇದೆಲ್ಲವೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ವೆಯ್ಟ್ ಲಾಸ್ ಮಾಡೋವಂಥವರೆಲ್ಲ ಈ ಬೇಸಿಗೆನಲ್ಲಿ ಸ್ವಲ್ಪ ಫಾಲೋ ಮಾಡೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗ್ತೀರಾ ಅಂತಲೇ ಹೇಳ್ಬೋದು.
ಇವಾಗ ಮಾಡ್ತಾ ಇರೋ.
ಅಂಥ ಎಕ್ಸಸೈಸ್ ಬಂದು ಡಕ್ ವಾಕ್ ಅಂತ. ಸೊ ಪೀರಿಯಡ್ಡು ರೆಗ್ಯುಲರಾಗಿ ಬರೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ಏನಾದರೂ ಎಕ್ಸಸೈಸ್ಗಳು ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.